ಆಟೋ ಚಾಲಕರು ಮತ್ತೆ ಈ ಒಬ್ಬ ಪಂಡಿತರು ಒಂದೇ ದಿವಸ ಮೃತರಾಗ್ತಾರೆ. ಇಂದ್ರನ್ ಮುಂದೆ ಹೋಗಿ ನಿಲ್ತಾರೆ. ಪಂಡಿತ್ರನ್ ಕಡೆ ನೋಡಿ ನೀವು ನರಕಕ್ಕೆ ಹೋಗಿ ಅಂತ, ಆಟೋ ಚಾಲಕರನ್ನ ನೋಡಿ ಸ್ವರ್ಗಕ್ಕೆ ಹೋಗು ಅಂತ ಹೇಳ್ತಾನೆ. ನಾನು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೀನಿ, ನನ್ಗೆ ಯಾಕೆ ನರಕ, ಇವ್ರಿಗೆ ಯಾಕೆ ಸ್ವರ್ಗ ಅಂತ. ನಿಮ್ ಪೂಜೆಯಿಂದ ಏನು ಉಪಯೋಗ ಇಲ್ಲ, ಯಾರು ದೇವ್ರನ್ನ ನೆನೀತಾ ಇರ್ಲಿಲ್ಲ. ಅವನು ಕುಡ್ದು ಹೆಂಡತಿ ಮಕ್ಳು ಹೊಡಿತಾ ಇದ್ದ, ನಿಮಗಿಂತ ಹೆಚ್ಚಾಗಿ ದೇವ್ರನ್ನ ಅವನಿಂದ ನೆನೀತಾ ಇದ್ರು. ಕೇಸು ಗೆಲ್ಲೇಬೇಕು ನಿಜ, ಆದ್ರೆ ಯಾವ ರೀತಿ ಗೆಲ್ತೀವಿ ಅನ್ನೋದು ಸಹ ಮುಖ್ಯ ಆಗುತ್ತೆ. ಆ, ನಾನು ನಿಮಗೆ ಕಾನೂನು ವಿದ್ಯಾರ್ಥಿಯಾಗಿದ್ದಾಗ ಕನ್ನಡ ಪ್ರಭ ಅನ್ನುವಂಥ ಪತ್ರಿಕೆ ಬರ್ತಾ ಇತ್ತು. ಅದರಲ್ಲಿ ಮ್ಯಾನೇಜ್ಮೆಂಟ್ ಕತೆಗಳು ಅಂತ ಒಂದು ಕಾಲಂ ಬರ್ತಾ ಇತ್ತು ಅಲ್ಲಿ. ಅದರಲ್ಲಿ ಅವರ ಸಂಪಾದಕರು ಯಾರಿದ್ದಾರೆ, ಈ ಮ್ಯಾನೇಜ್ಮೆಂಟ್ ಥಿಯರಿನ ಒಂದು ಇಲಿಸ್ಟ್ರೇಷನ್ ಮುಖಾಂತರ ಸಣ್ಣದಾಗಿ ಹೇಳ್ತಾ ಇದ್ರು. ಅದರಲ್ಲಿ ಒಂದು ಕತೆ, ಈ ಇಬ್ರು ವ್ಯಕ್ತಿಗಳು, ಒಬ್ಬ ಆಟೋ ಚಾಲಕರು ಮತ್ತೆ ಈ ಒಬ್ಬ ಪಂಡಿತರು ಒಂದೇ ದಿವಸ ಮೃತರಾಗ್ತಾರೆ. ಇಬ್ರು ಮೃತರಾದ ನಂತರ ಇಂದ್ರನ್ ಮುಂದೆ ಹೋಗಿ ನಿಲ್ತಾರೆ. ಆಗ ಇಂದ್ರ ಕಣ್ಮುಚ್ಚಿ ಪಂಡಿತ್ರನ್ ಕಡೆ ನೋಡಿ ಕಣ್ಮುಚ್ಚಿ ನೋಡ್ತಾನಲ್ಲಿ ಅವ್ರು ಏನೇನು ಬದುಕಿದ್ದಾಗ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು. ಅವರು ಬೆಳಿಗ್ಗೆ ಎದ್ದೆಯಿಂದ ತುಂಬಾ ಒಂದು ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ರು. ಅಕ್ಕಪಕ್ಕದವ್ರ ಜೊತೆಗೆ ಉತ್ತಮ ಸಂಬಂಧ ಹೊಂದಿರ್ತಾ ಇದ್ರು, ಒಳ್ಳೆ ಮಾರ್ಗದರ್ಶನ ನೀಡ್ತಾ ಇದ್ರು. ನಂತರ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಮಾಡೋದು, ಪ್ರವಚನ ಕೊಡೋದು, ಕೊನೆಯವರೆಗೂ ಅವರು ಸಂಜೆವರೆಗೂ ದೇವಸ್ಥಾನದಲ್ಲೇ ಅವರ ಕಾಲನ ಕಳೀತಾ ಇದ್ರು. ಆ ನಂತರ ಅವ್ರು ನೋಡಿ ಇಂದ್ರ ಹೇಳ್ತಾನೆ, ನೀವು ನರಕಕ್ಕೆ ಹೋಗಿ ಅಂತ. ನೆಕ್ಸ್ಟು ಆಟೋ ಚಾಲಕರನ್ನ ನೋಡಿ ಕಣ್ಣು ಮುಚ್ತಾನೆ. ಆಟೋ ಚಾಲಕ ಬೆಳಿಗ್ಗೆಯಿಂದ ಅವರ ಜೀವನ ಪದ್ಧತಿ ಏನಂದ್ರೆ ಕುಡಿಯೋದು, ಕುಡಿದ ತಕ್ಷಣ ಅಕ್ಕಪಕ್ಕದವ್ರ ಜೊತೆ ಜಗಳ ಆಡೋದು, ಅವರ ಹೆಂಡತಿ ಮಕ್ಕಳನ್ನ ಹೊಡೆಯೋದು, ಮತ್ತೆ ಕುಡ್ದೆ ಆಟೋ ಓಡಿಸೋದು. ಯಾವುದೇ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡ್ತಿರ್ಲಿಲ್ಲ, ಬರೀ ವೈಲೇಷನ್ ಮಾಡ್ತಿದ್ದಿದ್ದು. ಇಷ್ಟು ಮಾಡ್ತಿದ್ರು ಅವ್ರನ್ನ ನೋಡಿ ಸ್ವರ್ಗಕ್ಕೆ ಹೋಗು ಅಂತ ಹೇಳ್ತಾನೆ. ಆಗ ಪಂಡಿತರಿಗೆ ಒಂಥರ ಗಾಬರಿ ಆಗುತ್ತೆ, ನಾನು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀನಿ, ನನ್ಗೆ ಯಾಕೆ ನರಕ, ಇವ್ರಿಗೆ ಯಾಕೆ ಸ್ವರ್ಗ ಅಂತ. ಅವ್ರು ಹೇಳ್ತಾರೆ ಅಲ್ಲಿ, ನೀವು ಪೂಜೆ ಪುನಸ್ಕಾರನ ಮಾಡ್ತಿದ್ರಿ, ಯಾರು ನಿಮ್ದು ಪೂಜೆ ಪುನಸ್ಕಾರ ಕೇಳ್ತಾ ಇರ್ಲಿಲ್ಲ, ದೇವ್ರನ್ನ ನೆನೀತಾ ಇರ್ಲಿಲ್ಲ, ಮತ್ತೆ ನೀವು ಪ್ರವಚನ ಮಾಡ್ತಿದ್ರಿ, ಅದೆಲ್ರಿಗೂ ಬೋರ್ ಹೊಡಿತಾ ಇತ್ತು, ಅವ್ರ ಅಕ್ಕಪಕ್ಕರ ಜೊತೆ ಬರೀ ಹರಟೆ ಹೊಡಿಯೋದು, ನಂತರ ಎದ್ದು ಹೋಗೋದು, ನಿಮ್ ಪೂಜೆಯಿಂದ ಏನು ಉಪಯೋಗ ಇಲ್ಲ, ಯಾರು ದೇವ್ರನ್ನ ನೆನೀತಾ ಇರ್ಲಿಲ್ಲ ಅಂತ. ಮತ್ತೆ ಆಟೋ ಚಾಲಕಂಗೆ ಯಾಕೆ ಸ್ವರ್ಗ ಅಂತ ಕೇಳ್ತಾರೆ ಅಲ್ಲಿ. ಅವನು ಬೆಳಿಗ್ಗೆನೆ ಕುಡ್ದು ಹೆಂಡತಿ ಮಕ್ಳು ಹೊಡಿತಾ ಇದ್ದ, ಅವರು ದೇವ್ರೇ ನನ್ನ ಕಾಪಾಡು ಅಂತ ಕೇಳ್ತಾ ಇದ್ರು, ಕುಡ್ದು ಆಟೋ ಓಡಿಸ್ತಾ ಇದ್ದ. ಅಲ್ಲಿ ಪ್ರಯಾಣಿಕರು, ದೇವರೇ ಇವತ್ತು ನಮ್ಮನ್ನು ಕಾಪಾಡಿದ್ರೆ ನಾವು ಬಂದು ನಿಮ್ಗೆ ಹರಕೆ ಹೊತ್ಕೊಳ್ತೀವಿ, ನಮ್ಮನ್ನ ಜೀವಂತವಾಗಿ ಬದುಕಿಸು ಅಂತ ಕೇಳ್ತಾ ಇದ್ರು. ಮತ್ತು ಮುಂದೆ ಹೋಗೋರ್ಗೆ ಇನ್ನೇನು ಆಕ್ಸಿಡೆಂಟ್ ಹೋದಾಗ ಜಸ್ಟ್ ಗ್ಯಾಪಲ್ಲಿ ಬಚಾವಾಗ್ತಾ ಇತ್ತು. ಅವ್ರು ದೇವರೇ ನನ್ನ ಕಾಪಾಡಪ್ಪ ಅಂತ ಕೇಳ್ತಾ ಇದ್ರು. ಹಾಗಾಗಿ ನಿಮಗಿಂತ ಹೆಚ್ಚಾಗಿ ದೇವ್ರನ್ನ ಅವನಿಂದ ನೆನೀತಾ ಇದ್ರು ಅಂತ. So moral of the story ಇಷ್ಟೇ. ಇವತ್ತು ಮುಖ್ಯ ಆಗಿರೋದು ಫಲಿತಾಂಶ, ರಿಸಲ್ಟ್, ಇನ್ನೇನು ಇಲ್ಲ. ಈ ಸೊಸೈಟಿ ರಿಸಲ್ಟ್ ಓರಿಯೆಂಟೆಡ್ ಆಗಿದೆ. ಅಲ್ಲಿ ರಿಸಲ್ಟ್ ಯಾವ ರೀತಿನಾದ್ರು ಕೊಡಿ, but you have to give the result. ಒಂದು ಯಾಕೆ ಈ ವಿಚಾರ ಹೇಳ್ತೀನಿ ಅಂದರೆ, ಒಂದು ಉದಾಹರಣೆ, ನಾನು ಒಂದು ಸುಮಾರು ಒಂದು ಏಯ್ಟ್ ಟು ನೈನ್ ಇಯರ್ಸ್ ಬ್ಯಾಕಲ್ಲಿ ಇದೇ ಪೇಪರ್ನಲ್ಲಿ ಓದ್ತಿದ್ದಾಗ ಯಾವುದೋ ಒಬ್ಬರು ಟೀಚರ್ಸು ಸಸ್ಪೆಂಡ್ ಆಗಿದ್ರು. ಕಾರಣ ಮಾಸ್ ಕಾಪಿ ಹೊಡೆಯೋದಕ್ಕೆ ಅವರು ಅನುಕೂಲ ಮಾಡಿಕೊಡ್ತಿದ್ರು ಅಂತ. ಯಾಕೆ ಆ ರೀತಿ ಮಾಡ್ಕೊಡ್ತಿದ್ದಾರೆ? ಅವ್ರ ಮೇಲೆ ಪ್ರೆಷರ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು ಅಂತ. ಅವರು ಸ್ಕೂಲಿಗೆ ಬಂದು ಪಾಠ ಕರೆಕ್ಟಾಗಿ ಮಾಡಲಿಲ್ಲ, ಇಲ್ಲ ನೆಗ್ಲಿಜೆಂಟಾಗಿ ಏನೋ ಮಾಡಿದ್ರು. ಆಗ ಅವ್ರ ಮೇಲೆ ಏನೋ ಒಂದು ಹೊಣೆಗಾರಿಕೆ ಹೊರಿಸೋದ್ರಲ್ಲಿ ಒಂದು ಅರ್ಥ ಇದೆ. ಆದರೆ ಸ್ಟೂಡೆಂಟ್ಸ್ ಓದದೇ ಇದ್ದಾಗ ಟೀಚರೇ ಅದಕ್ಕೆ ಕಾರಣ ಅನ್ನೋದು ಎಷ್ಟು ಮಟ್ಟಿಗೆ ಇವತ್ತು ಸರಿ? ಈ ರೀತಿ ಎಲ್ಲ ರಂಗದಲ್ಲಿ ಇವತ್ತು ರಿಸಲ್ಟ್ ಓರಿಯೆಂಟೆಡ್ ಆಗಿದೆ. ನೀವು ಯಾವ ರೀತಿನಾದರೂ ಕೆಲಸ ಮಾಡಿ ನಮಗೆ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಕೊಡಿ ಅಂತ. ಹಾಗಾಗಿ ಇವತ್ತು ಸೊಸೈಟಿ ತುಂಬ ಈ ರಿಸಲ್ಟ್ ಓರಿಯೆಂಟೆಡ್ ಆಗಿ ಹಲವಾರು ತಪ್ಪು ಕೆಲಸಗಳು ನಡೀತಾ ಇದೆ. ಅದು ಯಾವುದೇ ಇದಾಗಿರ್ಬೋದು, ಮೆಡಿಕಲ್ ಫೀಲ್ಡ್ ಆಗಿರ್ಬೋದು, ಮತ್ತೊಂದು ಫೀಲ್ಡ್ ಆಗಿರ್ಬೋದು, ಎಲ್ಲವುದು ರಿಸಲ್ಟ್ ಓರಿಯೆಂಟೆಡ್ ಇದೆ. ಹಾಗಾಗಿ ನಾವು ಇವತ್ತು ಬರೀ ರಿಸಲ್ಟ್ ಮಾತ್ರ ನಮ್ಮ ಉದ್ದೇಶ ಆಗಿರಬಾರ್ದು. ಅದು ಆ ರಿಸಲ್ಟ್ ಯಾವ ರೀತಿ ಕೊಡ್ತೀವಿ ಅನ್ನೋದು ಸಹ ಅತಿ ಮುಖ್ಯವಾಗಿರುತ್ತದೆ. ಎಸ್ಪೆಷಲ್ಲಿ ಇಲ್ಲೆಲ್ಲ ಕಾನೂನು ವಿದ್ಯಾರ್ಥಿಗಳಿದ್ದೀರಿ, ಎಲ್ಲರೂ ರಿಸಲ್ಟು ಕೇಸು ಗೆಲ್ಲೇಬೇಕು ನಿಜ, ಆದರೆ ಯಾವ ರೀತಿ ಗೆಲ್ತೀವಿ ಅನ್ನೋದು ಸಹ ಮುಖ್ಯ ಆಗುತ್ತದು. ಬರೀ ಗೆಲ್ತೀವಿ ಅನ್ನೋತ್ತ ಹೋದ್ರೆ ಇವತ್ತು ಸೊಸೈಟಿ will become disastrous, ತುಂಬ ಕಷ್ಟ ಆಗುತ್ತೆ ಅದು. ನಮ್ಮಲ್ಲಿ ಈಗಾಗಲೇ ಹೇಳಿದ್ರಲ್ಲಿ ಈ ನ್ಯಾಯಾಲಯದ ಕೆಲಸಗಳಲ್ಲದೆ ಈ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಇದೆ. ಇದ್ರ ಉದ್ದೇಶ ಎಲ್ರಿಗೂ ಕಾನೂನು ಅರಿವು ನೆರವು, ಅಂದರೆ ಲೀಗಲ್ ಏಡ್, ಲೀಗಲ್ ಲಿಟ್ರಸಿ ಎರಡೂ ಸಹ ಈ ಸಂಸ್ಥೆಯ ಉದ್ದೇಶ. ಇವತ್ತು ಎಷ್ಟೋ ಜನ ಇದ್ದಾರಲ್ಲಿ ಅವ್ರಿಗೆ ನೇರವಾಗಿ ಕೋರ್ಟ್ ಅಪ್ರೋಚ್ ಮಾಡಿ ತಮಗೆ ತಮ್ಮ ಹಕ್ಕುಗಳೇನಿದೆ, ತಮ್ಮ ಹಕ್ಕುಗಳನ್ನ ಯಾವ ರೀತಿ ಪಡೆಯೋದು ಅಂತ ಸಹ ಗೊತ್ತಿರೋದಿಲ್ಲ. ಅವ್ರಿಗೆ ನಾವು ಲೀಗಲ್ ಏಡ್ ನೀಡಿ, ಇಲ್ಲ ಲಿಟ್ರಸಿ, ಲೀಗಲ್ ಏಡ್ಗಿಂತ ಲೀಗಲ್ ಲಿಟ್ರಸಿ ಫಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ತಮ್ಮ ಹಕ್ಕು ವೈಲೇಷನ್ ಆಗ್ತಾ ಇದೆ ಅಂತಲೇ ಗೊತ್ತಿರೋದಿಲ್ಲ, ಆದರೂ ಅದನ್ನು ಸಹಿಸ್ಕೊಂಡಿರ್ತಾರೆ. ನಾವು ಆ ರೀತಿ ಅವ್ರಿಗೆ ಲೀಗಲ್ ಲಿಟ್ರಸಿ ಮುಖಾಂತರ ತಮ್ಮ ಹಕ್ಕುಗಳೇನು, ಯಾವ ರೀತಿ ತಮ್ಮ ಹಕ್ಕು ಉಲ್ಲಂಘನೆ ಆಗುತ್ತೆ ಅಂತ ತಿಳಿಸಿದಾಗ ಅವರು ಯಾರನ್ನ ಅಪ್ರೋಚ್ ಮಾಡಬೇಕು, ನೆಕ್ಸ್ಟ್ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಕೋರ್ಟಿಗೆ ಬರಬೇಕು, ಇಲ್ಲ ಯಾವ್ದಾದ್ರು ಅಥಾರಿಟಿ ಮುಂದೆ ಹೋಗ್ಬೇಕು ಅನ್ನೋದು ಅವರ ಅರಿವಿಗೆ ಬರುತ್ತೆ. ಅದರಲ್ಲಿ ತಾವು ವಿದ್ಯಾರ್ಥಿಗಳು, ಕಾನೂನು ವಿದ್ಯಾರ್ಥಿಗಳ ಪಾತ್ರ ತುಂಬ ಮುಖ್ಯವಾಗಿದೆ. ಯಾಕಂದರೆ ಈ ರೀತಿ ಲಿಟ್ರಸಿ ಪ್ರೋಗ್ರಾಮ್ ಮಾಡೋದ್ರ ಮುಖಾಂತರ ಅವರಲ್ಲಿ ತಾವು ಒಂದು ಲೀಗಲ್ ನಾಲೆಡ್ಜ್ನ, ಲೀಗಲ್ ಲಿಟ್ರಸಿನ ಬೆಳೆಸ್ತಾ ಇದ್ದೀರಿ. ಇದು ಈಗಾಗಲೇ ಅವರು ಪ್ರಿನ್ಸಿಪಾಲ್ ಹೇಳಿದ್ರಲ್ಲಿ ಮೂರು ವರ್ಷದಿಂದ ಈ ರೀತಿ ಮಾಡ್ತಿದ್ದೀವಿ ಅಂತ. ಈ ಒಂದು ತಾಲೂಕುಗಳಲ್ದೇ ಬೇರೆ ತಾಲೂಕುಗಳಲ್ಲೂ ಸಹ ಅವರು ಹೆಚ್ಚೆಚ್ಚು ಲೀಗಲ್ ಲಿಟ್ರಸಿ ಪ್ರೋಗ್ರಾಮ್ನ ಮಾಡಲಿ, ಅವ್ರಿಗೆಲ್ಲ ರೀತಿ ಕಾನೂನು ಅರಿವು ನೆರವನ್ನು ಸಿಗುವಾಗ ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.